ಗೀತಾ ಮಹಾತ್ಮೆ. ನಾವು ಯಾವುದೇ ಕೆಲಸ ಮಾಡಿದರೂ ಅದನ್ನು ಶ್ರದ್ಧೆ ಭಕ್ತಿಗಳಿಂದ ಮಾಡಬೇಕು. ಭಗವಂತನಿಗೆ ಸಲ್ಲುವ ಪೂಜೆಯಾಗಲಿ ಅಥವಾ ಅವನಿಗೆ ಕೊಡುವ ಹವಿರ್ಭಾಗವಾಗಲಿ ಇಚ್ಛಾಪೂರ್ವಕವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮ್ಮನ್ನು ನಾವು ಅರ್ಪಣಾ ಮನೋಭಾವನೆಯಿಂದ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಮಾಡಬೇಕು. 9ನೇ ಅಧ್ಯಾಯದ 26ನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳುತ್ತಾನೆ: ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತೆ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ನನ್ನ ಭಕ್ತರು ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಒಂದು ಎಲೆಯನ್ನು, ಒಂದು ಹೂವನ್ನು, ಹಣ್ಣನ್ನು ಅಥವಾ ಒಂದಿಷ್ಟು ನೀರನ್ನು ಸಮರ್ಪಿಸಿದರೂ ನಾನು ಅದನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ದ್ರೌಪದಿಯು ಒಂದು ಅನ್ನದ ಅಗುಳನ್ನು, ಗಜೇಂದ್ರನು ಒಂದು ಕಮಲದ ಹೂವನ್ನು, ಸುಧಾಮನು ಒಂದು ಮುಷ್ಟಿ ಅವಲಕ್ಕಿಯನ್ನು, ಶಬರಿಯು ಒಂದು ಎಂಜಲು ಬೋರೆ ಹಣ್ಣನ್ನು ಮತ್ತು ವಿದುರನು ಒಂದು ಕುಡತೆ ಹಾಲನ್ನು ಕೊಟ್ಟಂತೆ ಅದೇ ಮನೋಭಾವನೆಯಿಂದ ಭಕ್ತನಾದವನು ಒಂದಿಷ್ಟು ನೀರನ್ನು ಕೊಟ್ಟರೂ ಅಂಥವನು ಕೊಟ್ಟಿದ್ದನ್ನು ನಾನು ಸಂತೋಷದಿಂದ ಸ್ವೀಕರಿಸುತ್ತೇನೆ ಎನ್ನುತ್ತಾನೆ ಭಗವಂತ. ಒಮ್ಮೆ ನಿಷ್ಕಲ್ಮಶ ಭಕ್ತಿ ಇರುವ ವಿದುರನ ಪತ್ನಿಯು ಸ್ನಾನ ಮಾಡುತ್ತಿರಲು ಶ್ರೀಕೃಷ್ಣ ಮನೆಗೆ ಬಂದಾಗ ತನಗರಿವಿಲ್ಲದೆ ಬಾಗಿಲು ತೆಗೆದಳಂತೆ. ಬ್ರಹ್ಮಜ್ಞಾನಿಯಾದ ಶ್ರೀಕೃಷ್ಣನು ಎಲ್ಲವನ್ನೂ ಅರಿತು ತನ್ನ ಪೀತಾಂಬರವನ್ನು ಅವಳಿಗೆ ಉಡಲು ಕೊಡುತ್ತಾನಂತೆ. ಅವಳು ಮನಸಾರೆ ಎಷ್ಟು ಭಗವಂತನಲ್ಲಿ ಲೀನವಾಗಿದ್ದಳು ಎಂದರೆ ಬಾಳೆಹಣ್ಣನ್ನು ಸುಲಿದು ಹಣ್ಣನ್ನು ಬಿಸಾಕಿ ಸಿಪ್ಪೆಯನ್ನು ಮಾತ್ರ ಶ್ರೀಕೃಷ್ಣನಿಗೆ ಕೊಡುತ್ತಾಳಂತೆ. ಕೃಷ್ಣನಿಗೆ ಅದು ತೃಪ್ತಿಯನ್ನುಂಟು ಮಾಡಿತಂತೆ. ಇದರ ಅರ್ಥ ಭಗವಂತನು ಭಕ್ತರ ನಿಷ್ಕಲ್ಮಶವಾದ ಮನೋಭಾವನೆಗೆ ಒಲಿಯುತ್ತಾನೆ. ಅಭ್ಯಾಗತ ಸ್ವಯಂ ವಿಷ್ಣು ಎನ್ನುವ ಹಾಗೆ ಅತಿಥಿಯಾಗಲಿ ಅಭ್ಯಾಗತನಾಗಲಿ ಮನೆಗೆ ಬರುವ ಅತಿಥಿರೂಪೀ ಭಗವಂತನಿಗೆ ಪತ್ರ, ಪುಷ್ಪ, ಫಲ ಅಥವಾ ಒಂದು ಉದ್ಧರಣೆ ಉದಕವನ್ನೇ ಆಗಲಿ ಶ್ರದ್ಧಾಭಕ್ತಿಯಿಂದ ಸಮರ್ಪಿಸಿದರೆ ಅದನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಪರಬ್ರಹ್ಮ ಸ್ವರೂಪೀ ಭಗವಂತ ಸ್ವೀಕರಿಸುತ್ತಾನೆ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಓಂ.